ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವೇನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸಾಂಬಾರು ರೆಸಿಪಿ ತೋರಿಸೋಣ ಅಂತ, ಅಡಲಕಾಯಿ ಸಾಂಬಾರು ತೋರಿಸೋಣ ಅಂತ. ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಮತ್ತು ಈರುಳ್ಳಿ, ಟೊಮೊಟೊ ಹಣ್ಣು, ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಾಂಬಾರು ಪುಡಿ. ಬೇಕು ಅಂದರೆ ಧನಿಯಾ ಪುಡಿನೂ ಹಾಕ್ಕೊಬೋದು, ಬೇಡ ಅಂದರೆ ಸಾಂಬಾರು ಪುಡಿನೂ ಹಾಕ್ಕೊಬೋದು. ಎರಡರಲ್ಲಿ ಯಾವ ಪುಡಿ ಆದರೂ ಹಾಕ್ಕೊಬೋದು. ನೋಡಿ, ಈಗ ರುಬ್ಕೊತೀನಿ ನೀರು ಹಾಕ್ಕೊಂಡು ಚೆನ್ನಾಗಿ. ಈಗ ರುಬ್ಬಾಗಿದೆ. ಬೇಕು ಅಂದರೆ ನೀವು ಇದಕ್ಕೆ ಅವರೆಕಾಳು ಬರುತ್ತೆ ನೋಡಿ, ಅವರೆಕಾಳನ್ನ ಬೇಕಾದ್ರೆ ಹುರ್ಕೊಂಡು ಈ ಸಾಂಬಾರಿಗೆ ಹಾಕ್ಕೊಬೋದು. ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಹಂಗೆ ಮಾಡ್ಕೊತಾ ಇದ್ದೀನಿ. ಇದು ಮೇಲೆಲ್ಲ ಹುರ್ಕೊಬೇಕು ನೀಟಾಗಿ, ಚೆನ್ನಾಗಿ ಮೇಲೆಲ್ಲ ಹುರ್ಕೊಂಡು ನೀಟಾಗಿ. ಅದು ಸಿಪ್ಪೆ ಮೇಲಿರುತ್ತಲ್ಲ, ಅದನ್ನು ತೆಗಿಲೇಬೇಕು. ತೆಗಿಲಿಲ್ಲ ಅಂದರೆ ಅದು ಕಹಿ ಕಹಿ ಇದು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈಗ ತೆಗೆದು ಮಾಡಬೇಕು. ನಮ್ಮ ಕಡೆಯಲ್ಲೆಲ್ಲ ಕನಕಪುರ, ಮಳವಳ್ಳಿ, ಮಂಡ್ಯ ಸೈಡಲ್ಲೆಲ್ಲ ಇದನ್ನು ಅಡ್ಲಕಾಯಿ ಅಂತಾರೆ ನಮ್ಮ ಕಡೆ ಎಲ್ಲ. ಬೇರೆ ಕಡೆ ಎಲ್ಲ ಪಡವಲಕಾಯಿ ಅಂತಲೂ ಏನೋ ಹೇಳ್ತಾರಂತೆ, ನಮಗೆ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಹಿಂಗೆ ಅನ್ನೋದು ಇದನ್ನು. ಅದಕ್ಕೋಸ್ಕರ ನಾನು ಈ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಸಣ್ಣ ಕಟ್ ಮಾಡ್ಕೊಬೇಕು. ಸಣ್ಣ ಕಟ್ ಮಾಡಿಕೊಂಡು ನೀಟಾಗಿ ಅದನ್ನು ಒಳಗಡೆ ಸಿಪ್ಪೆ ಎಲ್ಲ ಬಿಡಿಸಿ, ಬೇಕು ಅಂದರೆ ಬೇಕಾದ್ರೆ ಗಿಡ ಗಿಡ ಹಾಕ್ಕೊತೀನಿ ಅಂದರೆ ಅದನ್ನು ಬೇಕಾದ್ರೆ ಮಣ್ಣಿಗೆ ಹಾಕಿ ಇದು ಮಾಡಿ, ಸೂಪರಾಗಿ ಬರುತ್ತೆ ಕಾಯಿ. ನೋಡಿ, ಈಗ ಸಣ್ಣ ಕುಯ್ಕೊತಾ ಇದ್ದೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡಿ, ಈಗ ಸಣ್ಣ ಕುಯ್ಕೊಂಡಿದ್ದಾಯಿತು. ಈಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡು ಬೇಕು ಅಂದರೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ನಾನು ಹೇಳ್ದ ಕಾರಣದಿಂದ ಕರಿಬೇವಿನ ಸೊಪ್ಪು ಹಾಕಿಲ್ಲ, ನೀವು ಹಾಕ್ಕೊಳ್ಳಿ ಬೇಕಾದ್ರೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಫ್ರೈ ಮಾಡಿಕೊಂಡು ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ, ನಾನು ಅಡ್ಲಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇಲ್ಲ ಅಂದರೆ ಮಿನಿಮಮ್ 5ರಿಂದ 10 ನಿಮಿಷ ನೀವು ಫ್ರೈ ಮಾಡಲೇಬೇಕು. ಅದೇಕೆ ಅಂದರೆ ಎಣ್ಣೆಲೂ ಅದು ನೀಟಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಈಗೇನು ನಾನು ಮಸಾಲೆ ಆವಾಗ ನಿಮ್ಗೆ ತೋರಿಸ್ದೆ ಅಲ್ವಾ, ಅದನ್ನೇನು ನಾನು ಆಡಿಸ್ಕೊಂಡಿದ್ದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಬೋದು, ಇಲ್ಲ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಬೋದು. ಪೂರಿ, ಚಪಾತಿ, ರೊಟ್ಟಿ ಇವಕ್ಕೂ ಗಟ್ಟಿ ಮಾಡ್ಕೊಂಡ್ರೆ ಆಗುತ್ತೆ, ಇಲ್ಲ ತೆಳ್ಳಗೆ ಮಾಡ್ಕೊಂಡ್ರೆ ಮುದ್ದೆ ಅನ್ನಕ್ಕೆಲ್ಲ ಆಗುತ್ತೆ. ನೋಡಿ, ಉಪ್ಪಾಕಿ ಈಗ ಬೇಯಿಸ್ತಾ ಇದ್ದೀನಿ ಚೆನ್ನಾಗಿ. ಬೇಕು ಅಂದರೆ ಅವರೆಕಾಳು ಬೇಕಾದ್ರೆ ಅವರೆಕಾಳು ಹಾಕ್ಕೊಂಡು ಮಾಡ್ಬೋದು ಬೇಕಾದ್ರೆ. ನಾನಿಲ್ಲಿ ಮಾಡಿಲ್ಲ ಅಷ್ಟೇ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಅನ್ನೋದಕ್ಕೋಸ್ಕರ. ನೋಡಿ ಹೇಗಾಗಿದೆ ಅಂತ, ಬೆಂದಿದೆ ಅಲ್ವಾ, ನೋಡ್ತಾ ಇದ್ದೀರಲ್ವಾ? ಯಾರೆಲ್ಲ ನೋಡ್ತಾ ಇದ್ದೀರಾ, ಮಾಡಿ ಮನೇಲಿ, ನಂಗೆ ಕಮೆಂಟ್ ಮಾಡಿ ಯಾವ ಥರ ಇದೆ ಏನು ಅಂತ. ಯಾರೆಲ್ಲ ನೋಡ್ತಾ ಇದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಬಾಯ್.